ಇವತ್ತಿನ ಸ್ಪೆಷಲ್ ರೆಸಿಪಿ ಬೆರಳ ಚೀಪಿ ಬಾಯಿ ಚಪ್ಪರಿಸಿ ತಿನ್ನುವಂಥ Puran poli Samber. ಇದರಲ್ಲಿ ವೆಜಿಟೇಬಲ್ ಹಾಕಿ ಕೂಡ ನೀವು ಮಾಡ್ಕೋಬೋದು. ಕೆಲವೊಂದು ಮಕ್ಕಳು ವೆಜಿಟೇಬಲ್ನೆಲ್ಲ ಆರಿಸಿ ಆರಿಸಿ ಬಿಸಾಕ್ಬಿಡ್ತಾರೆ, ವೇಸ್ಟ್ ಆಗ್ತೈತಿ. ಆ ವೆಜಿಟೇಬಲ್ ವೇಸ್ಟ್ ಆಗಬಾರ್ದು ಅನ್ನೋದಾದರೆ ಈ ರೀತಿಯಾಗಿ ಕೂಡ ನೀವು ಮಾಡ್ಕೋಬೋದು. ತುಂಬ ಸಿಂಪಲ್ ಆಗಿರುವಂಥ ಸರಳವಾಗಿರುವಂಥ ವಿಧಾನ, ಒಂದೇ ಒಂದು ಸಾರಿ ಟ್ರೈ ಮಾಡಿರಿ.
ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ, ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವತ್ತು ನಾನು ತೋರಿಸ್ತಿರುವಂಥ ರೆಸಿಪಿ Puran poli Samber ಯಾವ ರೀತಿಯಾಗಿ ಮಾಡೋದಂತ ನೋಡೋಣ ಬನ್ನಿ. ಬನ್ನಿ ಬಂಧುಗಳೇ, ಹಾಗಾದ್ರೆ ತಡ ಮಾಡದೆ ಈ ಪೂರನ್ ಪೋಲಿ ಸಾಂಬಾರನ್ನು ಮಾಡಲಿಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕು ನೋಡೋಣ. ಇದು ನೋಡ್ರಿ ಕೊತ್ತಂಬರಿ ಬೀಜ. ಮೊದಲ ಮಸಾಲೆ ಎಲ್ಲ ತೋರಿಸ್ತಾ ಇದ್ದೀನಿ ರೀ. ಇದು ಒಂದು ಸ್ವಲ್ಪ ಒಂದು ಕಾಲು ಚಮಚದಷ್ಟು ಮೆಣಸು, ಇದು ಚಕ್ರ ಮೊಗ್ರಿ. ಈ ಚಕ್ರ ಮೊಗ್ದೊಳಗೆ ಇಷ್ಟು ಹಾಕಂಗಿಲ್ಲ ರೀ, ಸ್ವಲ್ಪ ಹಾಕ್ತೀವಿ, ಈ ಇಷ್ಟೇ ಹಾಕ್ತೀವಿ ರೀ. ಅದು ಮರಾಠಿ ಮೊಗ್ರಿ, ಸಹಜೀರ, ಜೀರಾ ಮತ್ತು ಏಲಕ್ಕಿ. ಈ ಸಹಜೀರ ನೋಡ್ರಿ ಒಂದು ಅರ್ಧ ಚಮಚದಷ್ಟು ನಿಮ್ಮ ಹತ್ರ ಇದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಮತ್ತು ಜೀರಿಗೆ ಕ್ವಾಂಟಿಟಿನ ಸ್ವಲ್ಪ ಹೆಚ್ಚಿಗೆ ಮಾಡ್ಕೋಬೋದು. ಇದು ಎಲ್ಲರ ಮನ್ಯಾಗ ಇರಲ್ಲ ರೀ, ಇದ್ದವರು ಹಾಕ್ರಿ, ಇರ್ಲಾರವರು ಸ್ಕಿಪ್ ಮಾಡಿರಿ. ಮತ್ತು ನೋಡ್ರಿ ಇದು ಒಣ ಮೆಣಸಿನ್ಕಾಯಿ, ಇದು ಹುಣಸೆ ಹಣ್ಣು, ಖಾರಕ್ಕೆ ಮೆಣಸಿನ್ಕಾಯಿ ನಾಲ್ಕು, ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು, ನಿಮಗೆ ಎಷ್ಟು ಬೇಕೋ ಅಷ್ಟು. ಜೀರಿಗೆ, ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಸ್ವಲ್ಪ ಚಕ್ಕ, ಮೆಂತ್ಯ, ಟೊಮೆಟೊ. ಇದು ನೋಡ್ರಿ ಕಟ್ರಿ. ನಮ್ಮ ಪೂರನ್ ಪೋಲಿ ಅಂತಂದ್ರೆ ನಮ್ಮ ಹೋಳಿಗೆ ಮಾಡೋಕೆ ನಾವು ಕಟ್ಟಿಟ್ಕೊಂಡಿರ್ತೀವಲ್ರಿ, ಅದು ಬೇಳೆ ಸಮೇತ ಕಟ್ಟಿಟ್ಟಿದ್ದೆ ರೀ. ಆಮೇಲೆ ನಾನು ಕಟ್ಟನ್ನು ತೆಗಿತೀನಿ, ಬೇಳೆ ಸಪ್ರೇಟ್ ಮಾಡ್ತೀನಿ ರೀ. ಈಗ ಇದು ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ನಾವು ಹಿಂಗೆ ಸುಟ್ಕೋಬೇಕ್ರಿ. ಹಿಂಗೆ ಸುಟ್ಟು ಮಾಡೋದ್ರಿಂದ ನಮ್ಮ ಸಾಂಬಾರು ಅನ್ನೋದು ಏನೈತಲ್ರಿ ಸೂಪರ್ ಆಗಿರ್ತೈತೆ ರೀ, ಟೇಸ್ಟ್ ಎಕ್ಸಲೆಂಟ್ ಆಗಿರ್ತೈತೆ ರೀ. ಇವಾಗ ಮೊದಲಿನ ಕಾಲದಲ್ಲಿ ನೋಡ್ರಿ ಎಲ್ಲನೂ ಬೆಂಕಿಯಲ್ಲೇ ನಾವು ಸುಟ್ಟು ಸುಟ್ಟು ಮಾಡ್ತಿದ್ದೀರಿ ನಮ್ಮ ಅಜ್ಜಿಯವ್ರ ಕಾಲದಾಗ. ಇಷ್ಟು ರುಚಿ ಇರ್ತಿತ್ತಂದ್ರೆ ರೀ ಆ ಸಾರು ಸಾಂಬಾರು ಬಾಯಿ ಚಪ್ಪರಿಸಿ ತಿನ್ಬೇಕ್ರಿ, ಬೆರಳು ಚೀಪಿದ್ರು ಕೂಡ ಅದ್ರ ಘಮ ಹೋಗ್ತಿರ್ಲಿಲ್ಲ, ಅಷ್ಟು ರುಚಿಯಾಗಿರ್ತೈತ್ರಿ. ಇವಾಗ ನಮ್ಮ ಹತ್ರ ಒಲಿ ಇರಲ್ಲ ರೀ, ಬೆಂಕಿ ಇರಲ್ಲ, ಅದಕ್ಕೆ ನಾವು ಹಿಂಗೆ ಗ್ಯಾಸಿನ ಮೇಲೆ ಹಿಂಗೆ ಸುಟ್ಕೋಬೋದು ರೀ. ನಿಮ್ಮ ಹತ್ರ ಏನಾದರೂ ಆ ಪ್ಲೇಟ್ ಇತ್ತಂದ್ರೆ ಆ ಪ್ಲೇಟಿನ ಮೇಲೆ ಇಟ್ಟು ಸುಡ್ರಿ. ನನ್ನ ಹತ್ರ ಪ್ಲೇಟ್ ಇಲ್ಲ, ಅದಕ್ಕೆ ಡೈರೆಕ್ಟಾಗಿ ನಾನು ಸುಟ್ಟಿನ್ರ ಅದ್ರ ಮ್ಯಾಲೆ ಒಂದು ಸ್ವಲ್ಪ ಎಲ್ಲ ಪುಡಿ ಬಿದ್ದಿರ್ತೈತೆ ಅಂತ ಅದೆಲ್ಲ ಕ್ಲೀನ್ ಮಾಡ್ಕೊಂಡೀನಿ ರೀ. ಈ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಅದ್ರೊಳಗೆ ನೋಡ್ರಿ ನಾವು ಯಾವ ಮೊದಲಿಗೆ ಲೇಟ್ ಆಗ್ತಾವು ಸಾಮಗ್ರಿ ಅದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡೀನಿ ರೀ. ಈ ಲೇಟ್ ಆಗುವಂಥವಂತಂದ್ರೆ ಈ ಕಾಳು ಮೆಣಸು, ಚಕ್ಕ ಮತ್ತು ಮೆಂತ್ಯ ಅಂಥವೆಲ್ಲ ಲೇಟ್ ಆಗ್ತಾವೆ ರೀ. ಅದಕ್ಕೆ ಅದೆಲ್ಲ ಸೇರಿ ಒಂದೇ ಸೇರಿ ನಾನು ಹುರ್ಕೊಂಡೀನಿ ರೀ. ನೀವು ಸಪ್ರೇಟ್ ಸಪ್ರೇಟ್ ಕೂಡ ಹುರಿಬೋದು. ಇದು ನೋಡ್ರಿ ಕೊತ್ತಂಬರಿ ಬೀಜ, ಇದನ್ನು ಸಪ್ರೇಟಾಗಿ ಹುರಿಬೇಕ್ರಿ. ಯಾಕಂತಂದ್ರೆ ಇದು ಜಾಸ್ತಿ ಟೈಮ್ ತೊಗೊಳಲ್ರ, ಬೇಗನೆ ಆಗತ್ತೆ ರೀ. ಈಗ ಇದನ್ನ ಇದ್ರೊಳಗೆ ಹಾಕ್ಕೊಂಡೇನಿ ರೀ, ಅದೇ ಇದ್ರೊಳಗೆ ಹಾಕ್ಕೊಂಡೇನಿ ರೀ.
ಈಗ ನೋಡ್ರಿ ಜೀರಿಗೆ ರೀ, ಇದು ಸಾಜೀರಿಗೆ ಜೀರಿಗೆ ಎರಡನ್ನೂ ಒಂದೇ ಸಾರಿ ಹುರಿತಾ ಇದ್ದೀನಿ ರೀ. ಹಾಗೆ ಲವಂಗ ಮತ್ತು ಚಕ್ಕ ಹಿಂಗೆ ಹುರಿಯೋದ್ರಿಂದ ಟೈಮ್ ಸೇವ್ ಆಗುತ್ತೆ ಅಂತ. ನೀವು ಒಂದು ಒಂದೇ ಒಂದು ಒಂದೇ ನೀವು ಸಪ್ರೇಟಾಗಿ ಕೂಡ ನೀವು ಹುರ್ಕೋಬೋದು ರೀ. ಈಗೆಲ್ಲನೂ ಇದು ಈವನ್ನಾಗೆ ನಮ್ಮ ಫ್ರೈ ಆಗುತ್ತೆ, ಹಾಗಾಗಿ ಇವೆಲ್ಲನೂ ಒಂದೇ ಸಲ ಹುರ್ಕೊಂಡೀನಿ ರೀ ನಾನು. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇತ್ತಂದ್ರೆ ಎಲ್ಲನೂ ಒಂದು ಒಂದೇ ಒಂದು ಒಂದೇ ಹುರ್ಕೋತೀವಿ ರೀ. ನಾವು ಮಾಡ್ತಿರುವಂಥ ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ಸ್ವಲ್ಪ ಯಾವುದು ನಮಗೆ ಡೆಲಿಕೇಟ್ ಆಗಿರ್ತೈತಿ ಎಲ್ಲನೂ ಮಿಕ್ಸ್ ಮಾಡಿ ಹುರ್ಕೊಂಡೆ ರೀ ನಾನು. ಇದು ನೋಡಿರಿ ಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಮೆಣಸಿನ್ಕಾಯಿ ಎಷ್ಟು ಬೇಕು, ಬ್ಯಾಡಿಗೆ ಮೆಣಸಿನ್ಕಾಯಿ ಎಷ್ಟು ಬೇಕು ನೋಡ್ಕೊಂಡು ಹಾಕೋರೆ. ಇಲ್ಲಿ ನಾವು ಅದೊಂದು ಹಾಕ ಅದೊಂದು ನಾಲ್ಕು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೊಂಡೇನಿ ರೀ. ಅದನ್ನು ಕೂಡ ಅದ್ರೊಳಗೆ ಹಾಕೊಳಕತ್ತೀನಿ ರೀ. ಈಗ ಇದ್ರೊಳಗೆ ನೋಡಿರಿ, ಅದೇ ಇದ್ರೊಳಗನೆ ಟೊಮೆಟೊನ ಎರಡು ಭಾಗ ಮಾಡಿ ಹಾಕ್ಕೊಂಡೀನ್ರ ನಾನು. ನಿಮ್ಗೆ ಹುಳಿ ಎಷ್ಟು ಪ್ರಮಾಣ ಬೇಕು ನೋಡ್ಕೊಂಡು ಹಾಕೋರಿ. ಈಗ ಸ್ವಲ್ಪ ಅದ್ರೊಳಗೆ ನಾವು ಎಣ್ಣೆಯನ್ನು ಹಾಕ್ಕೊಂಡು ಹಿಂಗೆ ಮೆತ್ತಗೆ ಮಾಡ್ಕೋಬೇಕ್ರಿ. ಅದ ಎಣ್ಣೆ ಒಳಗನ ಅದೇನಾಗತ್ತೆ ರೀ, ಮೆತ್ತಗಾಗತ್ತೆ ರೀ. ಮತ್ತೆ ಎಣ್ಣೆ ಹಾಕೋದು ಬೇಕಾಗಿಲ್ಲ ರೀ. ಒಂದು ಮೂರು ನಾಲ್ಕು ನಿಮಿಷ ಮುಚ್ಚಿಟ್ರೆ ಮೆತ್ತಗಾಗತ್ತೆ ರೀ. ಈಗೆಲ್ಲ ಹುರಿದಿರುವಂಥ ಮಸಾಲೆ ಸಾಮಗ್ರಿ ತಣ್ಣಗಾಗೈತೆ ರೀ. ಇದನ್ನು ಮಿಕ್ಸಿ ಒಳಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬಂದೀನಿ ರೀ. ಈಗ ಇದು ಬೆಳ್ಳುಳ್ಳಿ ಎಲ್ಲ ಸಿಪ್ಪಿ ತೆಗೆದು ಇಟ್ಕೊಂಡಿನ್ರ. ಈಗ ಇದು ಈರುಳ್ಳಿ ಇದು ಕೂಡ ಸಿಪ್ಪಿ ತೆಗಿಯಾಕತ್ತೀನಿ ನೋಡ್ರಿ. ನಾವು ಮುಚ್ಚಿಟ್ವಿ ಅಂತಂದ್ರೆ ಆರಾಮಾಗಿ ಬರ್ತೈತ್ರಿ. ನಾವು ಸುಟ್ಟದ ನಂತರ ಮುಚ್ಚಿಡ್ಬೇಕ್ರಿ, ಅದನ್ನು ಈಸಿಯಾಗಿ ಬರ್ತೈತ್ರಿ. ಅದು ಮ್ಯಾಲಿಂದೆಲ್ಲ ಸ್ವಲ್ಪ ಕಪ್ಪು ಕಪ್ಪು ಇರ್ತೈತಲ್ರಿ, ತೊಳ್ಕೊಂಬಿಡ್ರಿ ಅದನ್ನು. ತೊಳ್ಕೊಂಡು ಇದನ್ನು ನೀಟಾಗಿ ಒಂದು ಸ್ವಲ್ಪ ಜಾಸ್ತಿ ಏನು ಸಣ್ಣ ಕಟ್ ಮಾಡೋದು ಬೇಕಾಗಿಲ್ಲ ರೀ. ಒಂದು ಐದಾರು ಭಾಗ ಮಾಡಿದ್ರೆ ಸಾಕ್ರಿ. ಅದನ್ನು ಇದ್ರೊಳಗೆ ಆ ಮಸಾಲೆ ಏನು ಗ್ರೈಂಡ್ ಮಾಡಿ ತಗೊಂಡಿದ್ವಲ್ರಿ, ಅದ್ರೊಳಗೆ ಟೊಮೆಟೊ ಮತ್ತು ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡು ಬರೋಣ್ರಿ, ಪೇಸ್ಟ್ ಮಾಡೋಣ್ರಿ ಇದನ್ನು. ಈಗ ಇದು ಪೇಸ್ಟ್ ರೆಡಿ ಆತ್ರಿ. ಇದನ್ನು ಪಕ್ಕಕ್ಕೆ ಇಡ್ರಿ. ಗ್ಯಾಸ್ ಹಚ್ಚಿ ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಡ್ರಿ. ಅದ್ರಾಗ ಒಂದಿಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ರಿ. ಸಾಸಿವೆ ಜೀರಿಗೆ ಸ್ವಲ್ಪ ಚಟಾಪಟ ಅಂದಮೇಲೆ ಇದ್ರೊಳಗೆ ಕರಿಬೇವು ರೀ, ಫ್ರೆಶ್ ಆಗಿರುವಂಥ ಕರಿಬೇವು ಹಾಕ್ರಿ. ಒಂದು ಎರಡರಿಂದ ಮೂರು ಕಡ್ಡಿ ಹಾಕ್ಕೊಂಡು ಸ್ವಲ್ಪ ಕ್ರಿಸ್ಪಿ ಆಗಲಿ ರೀ, ಕರಿಬೇವು ಹಸಿ ವಾಸನೆ ಹೋಗ್ಲಿ ರೀ. ನಂತರ ನೋಡ್ರಿ ಒಂದು ನಾಲ್ಕು ಬ್ಯಾಡಿಗೆ ಮೆಣಸಿನ್ಕಾಯನ್ನು ಒಂದು ನಾಲ್ಕು ತುಂಡು ಹಾಕಾಕತ್ತೀನಿ ರೀ. ಇಲ್ಲ ಸಣ್ಣ ಸಣ್ಣ ಇದ್ವು ಅಂದ್ರೆ ಒಂದು ನಾಲ್ಕೈದು ಮೆಣಸಿನ್ಕಾಯಿ ಹಾಕೋರಿ. ನಾ ಇಲ್ಲಿ ಸಣ್ಣ ಸಣ್ಣ ಮೆಣಸಿನ್ಕಾಯಿ ಅದಾವ್ರೆ, ಅದಕ್ಕೊಂದು ನಾಲ್ಕು ಹಾಕೊಂಡೀನಿ ರೀ. ಈಗ ಇದ್ರೊಳಗೆ ನಾವು ಪೇಸ್ಟ್ ಏನು ಮಾಡ್ಕೊಂಡಿವಲ್ರಿ, ಈ ಟೊಮೆಟೊ ಈರುಳ್ಳಿದು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಹೊರಗೆ ಬಿಡುವರೆಗೆ ಕುದಿಸ್ಕೊಂಡು ಹುಣಸೆ ಹಣ್ಣನ್ನು ರಸ ತೆಗೆದಿಟ್ಕೊಂಡಿದ್ದೀನಿ ರೀ, ಅದು ಹಾಕ್ಕೊಂಡೀನಿ ರೀ. ಅದ್ರೊಳಗೆ ಸ್ವಲ್ಪ ನಮ್ಮ ಪಾತ್ರೆಗೆ ಹತ್ತಿರ್ತೈತಂತ ಸ್ವಲ್ಪ ನೀರು ಹಾಕ್ಕೊಂಡೀನಿ ರೀ. ಅದ್ರ ಅರ್ಶಿಣ ಪುಡಿ ಹಾಕ್ಕೊಂಡೀನಿ ರೀ, ಸ್ವಲ್ಪ ಖಾರ ಹಾಕ್ಕೊಂಡೀನಿ ರೀ. ಇದು ಕಟ್ರಿ, ಕಟ್ ಹಾಕ್ಕೊಂಡು ಒಂದಿಷ್ಟು ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹೂರಣ ಹಾಕ್ಕೊಂಡು ಚಲೋತ್ನ್ಯಾಂಗೆ ಕುದಿಸ್ಕೊಂಡೀನಿ ರೀ. ಇದ್ರೊಳಗೆ ನಾವು ಮಸಾಲೆ ಏನು ಮಾಡ್ಕೊಂಡಿವಲ್ರಿ, ಚಲೋತ್ನ್ಯಾಂಗ ಒಂದು ಐದು ನಿಮಿಷ ಕುದಿಸ್ಕೊಂಡ ನಂತರ ನಾವು ಮಸಾಲೆ ಮಾಡ್ಕೊಂಡು ಮಸಾಲೆ ಪೌಡ್ರ್ ಹಾಕಿ ಚಲೋತ್ನ್ಯಾಂಗೆ ಕುದಿಸ್ರಿ.
ಮತ್ತು ನೋಡಿರಿ, ಇದಕ್ಕೊಂದು ಮ್ಯಾಲೆ ತಡ್ಕ ಕೊಡ್ಬೇಕ್ರಿ. ಎಣ್ಣೆ ಹಾಕಿ ಒಂದಿಷ್ಟು ಬೆಳ್ಳುಳ್ಳಿ ಹಾಕಿ ಒಂದು ಚಮಚದಷ್ಟು ಹಿಂಗನ್ನು ಹಾಕಿ ನಾವು ಹಿಂಗೆ ಮ್ಯಾಲೆ ತಡ್ಕ ಕೊಡೋದ್ರಿಂದ ನಮ್ಮ ಸಾಂಬಾರು ಅನ್ನೋದು ಘಮ ಘಮ ಅಂತತ್ರಿ, ಟೇಸ್ಟ್ ಕೂಡ ಸೂಪರ್ ಆಗಿರ್ತೈತ್ರಿ. ಈಗ ನೋಡಿರಿ, ಈಗ ತಡ್ಕ ಕೊಟ್ಟು ಇದನ್ನೊಂದು ಐದು ನಿಮಿಷ ಚಲೋತ್ನಾಗ ನಾವು ಹೈ ಫ್ಲೇಮ್ ಮೇಲೆ ಚಲೋತ್ನಾಗ ಕುದಿಸ್ಬಿಟ್ವಿ ಅಂದ್ರೆ ನಮ್ಮ ಘಮ ಘಮ ಅನ್ನುವಂಥ ನಮ್ಮ ಪೂರನ ಪೋಲಿ ಸಾಂಬಾರು ಅಥವಾ ಸಾರು. ನಮ್ಮ ಕರ್ನಾಟಕದೊಳಗೆ ಇದನ್ನು ಸಾರು ಅಂತಾರೆ ರೀ, ಇದನ್ನು ಆಂಧ್ರದೊಳಗೆ ಸಾಂಬಾರು ಅಂತಾರೆ ರೀ. ಇದನ್ನು ಈ ಪೂರನ್ ಪೋಲಿ ಸಾಂಬಾರು ಇದ್ರ ಜೊತೆಗೆ ಬೇಕಂದ್ರೆ ನೀವು ವೆಜಿಟೇಬಲ್ ಕೂಡ ಕಟ್ ಮಾಡಿ ಹಾಕೋಬೋದು. ಅದನ್ನು ನಾವು ಎಣ್ಣೆ ಎಲ್ಲ ಫ್ರೈ ಮಾಡ್ತೀವಲ್ಲ ರೀ, ಅದರೊಳಗೆ ವೆಜಿಟೇಬಲ್ ಕೂಡ ನೀವು ಫ್ರೈ ಮಾಡ್ಕೊಂಡ್ವಿ ಅಂದ್ರೆ ನಮ್ಮ ಕರ್ನಾಟಕದ ಪೂರನ್ ಪೋಲಿ ಸಾಂಬಾರು ಆಗತ್ತೆ ರೀ. ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೇಕು. ಅರ್ಥ ಆಯ್ತದಲ್ಲ ರೀ? ಟ್ರೈ ಮಾಡಿರಿ. Thanks for watching. Bye.